Mom, I am going outside. ಏಯ್ Rita, I am also coming, wait ಮಾ. I need to go urgent, Sanjay. Okay. ಏ, what happen? ನೀವು ಮಾತಾಡಿಸ್ಬೇಡಿ ನನ್ನ, ಮಾತಾಡಿಸ್ಬೇಡಿ. ಮತ್ತೆ ಮಾತಾಡ್ಸಿದ್ರೆ ನಂಗೆ ತುಂಬ ಸಿಟ್ಟು ಬರುತ್ತೆ. ಏನಾಯ್ತು ರೀಟಾ, ಯಾಕೆ ಈ ಥರ ಆಡ್ತಾ ಇದೆಯಾ? ಜೊತೆಲೆ ಬರ್ತೀನಿರು, ನಾನು ಹೊರಗಡೆ ಹೋಗೋಣ. ನೀವು ಮಾತಾಡಿಸ್ಬೇಡಿ ಅಂದರೆ ಮತ್ತೆ ಮಾತಾಡಿಸ್ತೀರಾ ನನ್ನನ್ನು? ಮಾಮ್, ಬಾಯ್.
ಸಂಜಯ್ ಬರ್ತೀನಿ ಅಂತ ಹೇಳ್ತಿದ್ದಾನಲ್ಲಮ್ಮ, ಬರ್ತಾನೆ ಇರು.
ಬೇಕಾಗಿಲ್ಲ ಮಾಮ್, ನಾನು ಒಬ್ಬಳೇ ಹೋಗ್ತೀನಿ. ಅವನು ಎಲ್ಲಾದರೂ ಹೋಗ್ಲಿ ಬಿಡು, ನನಗೇನು. ಏಯ್ ರೀಟಾ, ಏನಾಯ್ತು ನಿನಗೆ? ಯಾಕೆ ಇಷ್ಟೊಂದು ಸಿಟ್ಟಾಗಿದೆಯಾ? ಹಾಂ?
ಅವಳಿಗೆ ನಿನ್ನ ಮೇಲೆ ತುಂಬ ಕೋಪ ಬಂದಿದೆಯಪ್ಪ ಸಂಜಯ್.
ಯಾಕಂಟಿ, ನಾನೇನು ಮಾಡಿದೆ?
ಇಂಡಿಯಾಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಸುಮಾರು ಒಂದು ವರ್ಷದಿಂದ ಹೇಳ್ತಿದ್ಯಲ್ಲ, ಅದಕ್ಕೆ ಅವಳು ಕೋಪ ಬಂದಿದೆ.
ಓ, ಅಷ್ಟೇನಾ? ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊತಾರ ರೀಟಾ? ಹಾಂ, ಮತ್ತೆ ನೀವು ಎಷ್ಟು ದಿನದಿಂದ ಹೇಳ್ತಾ ಇದ್ದೀರಾ? ನಮ್ಮ ಮದುವೆ ಆದಾಗಿಂದ ಹೇಳ್ತಾ ಇದ್ದೀರಾ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ. ನಿಮ್ಮ ಎಜುಕೇಷನ್ ಮುಗ್ದೀತು, ಇವಾಗ ಜಾಬ್ಗೂ ಹೋಗ್ತಾ ಇದ್ದೀರಾ. ನನಗೇನು ಆಸೆ ಇರಲ್ವಾ ಅತ್ತೆ ಮಾವ ನೋಡಬೇಕು ಅಂತ? ಯಾಕೆ ಕರ್ಕೊಂಡೋಗಲ್ಲ ನೀವು? ಎಲ್ಲದಕ್ಕೂ ಒಂದು ಸಮಯ ಅಂತ ಬರಬೇಕು. ಕರ್ಕೊಂಡು ಹೋಗ್ತೀನಿ, ವೆಯ್ಟ್ ಮಾಡು, ಹೋಗೋಣಂತೆ. ಕರ್ಕೊಂಡು ಹೋಗೇ ಹೋಗ್ತೀನಿ. ಎಷ್ಟು ದಿನದಿಂದ ಹೇಳ್ತಾ ಇದ್ದೀರಾ ನೀವು ವೆಯ್ಟ್ ಮಾಡು ವೆಯ್ಟ್ ಮಾಡು ಅಂತ? ನಾನು ಹೋಗಬೇಕು ಈಗ, ಕರ್ಕೊಂಡು ಹೋಗಿ ನನ್ನನ್ನು. ಈಗ ಆಗಲ್ಲ ರೀಟಾ, ಮತ್ತೆ ನೆಕ್ಸ್ಟ್ ಯಾವಾಗಲಾದ್ರೂ ಹೋಗೋಣ, ಇವಾಗ ಆಗಲ್ಲ. ಯಾಕಾಗಲ್ಲ? ನಾನು ಹೇಳಿದ್ನಲ್ಲ ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು ಅಂತ, ವೆಯ್ಟ್ ಮಾಡು. ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇದ್ದಾರೆ, ಮದುವೆ ಆಗಿ ಇಷ್ಟು ದಿನ ಆಯಿತು, ಒಂದ್ಸಾರಿನೂ ನೀನು ಇಂಡಿಯಾಗೆ ಹೋಗಿ ನಿಮ್ಮ ಅತ್ತೆ ಮಾವನ್ ಮಾತಾಡ್ಸಿಲ್ವಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ನಿನ್ನ ಹಸ್ಬೆಂಡು, ಅವ್ರಿಗೆ ಯಾರು ಪೇರೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು. ಹಾಂ, ನನಗೆ ಎಷ್ಟೊಂದು ಬೇಜಾರಾಗಲ್ಲ? ಇಲ್ಲ ರೀಟಾ, ಆ ಥರ ಏನೂ ಇಲ್ಲ. ನಾನು ಫೋಟೋ ತೋರಿಸಿದ್ನಲ್ಲ, ನನ್ನ ಫ್ಯಾಮಿಲಿ ಫೋಟೋ ಎಲ್ಲನೂ. ಹಾಂ, ಅಪ್ಪ ಅಮ್ಮ ಅಣ್ಣ ಅತ್ತಿಗೆ, ಹಾಂ ಎಲ್ಲರೂ ಇದ್ದಾರೆ. ಇವಾಗ ಆ ಚಿಕ್ಕಣ್ಣನ ಬೇರೆ ಪಾಪು ಆಗಿದೆ ಗರ್ಲು, ಅದನ್ನ ನೋಡ್ಕೊಂಬರಕ್ಕೆ ಬೇರೆ ಹೋಗ್ಬೇಕು. ಆ ಥರ ಏನು ಅನ್ಕೊಂಬೇಡ ನೀನು, ನಮ್ಮ ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಇವಾಗ ನಾವೇನು ಇಲ್ಲಿ ಕಡಿಮೆ ಇದ್ದೀರಿ ಅಂತನಾ? ನಮ್ಮದು ಫ್ಯಾಮಿಲಿ ತುಂಬ ಚೆನ್ನಾಗಿದೆ ಅಲ್ವಾ? ಹಾಂ, ನಾವು ನಿಮ್ಗಿಂತಲೂ ರಿಚಾಗೇ ಇದ್ದೀವಲ್ಲ, ಕರ್ಕೊಂಡು ಹೋಗಿ ನನ್ನನ್ನು. ರಿಟಾ, ನಮ್ಮಮ್ಮಗೆ ಈ ಥರ ಮಾಡ್ರನ್ ಡ್ರೆಸ್ಸಸ್ ಹಾಕೋದಂತಂದ್ರೆ ಇಷ್ಟ ಆಗಲ್ಲ. ಯಾವಾಗಲೂ ಸೀರೆ ಹಾಕ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ಮತ್ತೆ ಹಣೆಗೆ ಬಟ್ಟಿಟ್ಕೊಂಡು ಹೋಗ್ಬೇಕು, ಆ ಥರನೇ ಇಷ್ಟ. ಓಕೆ, ಒಂದು ದಿವಸ ಮಟ್ಟಿಗೆ ತಾನೇ, ಒಂದು ದಿವಸ ಮಟ್ಟಿಗೆ ಅದೇ ಥರ ರೆಡಿ ಆಗ್ತೀನಿ ನಾನು. ನನ್ನನ್ನು ಕರ್ಕೊಂಡೋಗಿ.
ಕರ್ಕೊಂಡೋಗಪ್ಪ ಸಂಜಯ್, ಹೋಗ್ಲಿ. ಅವಳು ಅದೇ ಆಟ ಆಡಿದ್ಬಿಟ್ಟಿದ್ದಾಳೆ. ಏನೋ ಒಂದು ದಿವಸ ಆಯಿತು, ನೋಡ್ಕೊಂಡು ಬಂದರೆ ಆಯಿತು.
ಅತ್ತೆ ಅದು.
ನೋ ಅತ್ತಪ್ಪ, ಕಾಲ್ಮಿ ಆಂಟಿ.
ಹಾಂ ಓಕೆ ಅತ್ತೆ. ಓ ಸರಿ ಸರಿ. ನಾನು ಮದುವೆ ಆಗಿರೋದು ಇನ್ನೂ ಅವ್ರಿಗೆ ಗೊತ್ತಿಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ದಿವಸ ಸುಮ್ಮನೆ ಇರೋಣ ಅಂತ ಆಂಟಿ. ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾ ಇದ್ದೆ ನಾನು. ನೀವ್ಯಾಕೆ ನಮ್ಮ ಮದುವೆ ಆಗಿರೋದು ಅವ್ರಿಗೆ ಹೇಳಿಲ್ಲ? ಹಾಂ, ನಾನು ಇಲ್ಲಿಗೆ ಓದಕ್ಕೆ ಬಂದಿದ್ದು ಅಲ್ವಾ ರೀಟಾ? ಇವಾಗ ಮದುವೆ ಆಗಿದೆ ಅಂತ ಗೊತ್ತಾದರೆ ಮನೆಯಲ್ಲಿ ಬೈತಾರೆ ಅಷ್ಟೇ ನನಗೆ. ಅದಕ್ಕೆ ಒಂದು ಸ್ವಲ್ಪ ದಿವಸ ಸುಮ್ಮನೆ ಇರೋಣ ಅಂತ. ಒಂದು ವರ್ಷ ಆಯಿತು ನಮ್ಮ ಮದುವೆ ಆಗಿ, ಗೊತ್ತಾಯ್ತಾ? ಒಂದು ವರ್ಷ ಆಯಿತು. ಒಂದು ಸ್ವಲ್ಪ ದಿವಸ ಸ್ವಲ್ಪ ದಿವಸ ಅಂತ ಹೇಳ್ತಾನೆ ಇದ್ದೀರಾ, ಇನ್ಯಾವಾಗ ಸ್ವಲ್ಪ ದಿವಸ ಮುಗಿಯೋದು ನಿಮಗೆ? ಹಾಂ, ಸರಿ, ನಾನು ಕರ್ಕೊಂಡು ಹೋಗ್ತೀನಿ. ಆದರೆ ಹೆಂಡ್ತಿ ಅಂತ ಹೇಳಲ್ಲ, ಜಸ್ಟ್ ನಾನು ಓದ್ತಾ ಇರಬೇಕಾದ್ರೆ ಪರಿಚಯ ಆಗಿರೋರು ಅಂತ ಹೇಳ್ತೀನಿ, ಸರಿನಾ? What are you talking Sanjay? ಏನು ಹೇಳ್ತಾ ಇದ್ದೀರಾ ನೀವು? ಹಾಂ, ಮದುವೆ ಆಗಿಲ್ವಾ ನನಗೂ ನಿಮಗೂ? ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡಿ ಅಷ್ಟೇನಾ? ನಮ್ಮ ಡ್ಯಾಡ್ಗೆ ಹೇಳ್ತೀನಿ ನಾನು.
ರೀಟಾ, ಅಲ್ಲಿನ ಪರಿಸ್ಥಿತಿ ಹೇಗಿರುತ್ತೋ ಏನೋ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಮ್ಮ. ಅವನ ಪರಿಸ್ಥಿತಿನೂ ಅರ್ಥ ಮಾಡ್ಕೊ ನೀನು.
ಮಾಮ್, ನೀವು ಸುಮ್ಮನೆ ಇರಿ. ಯಾವಾಗ ನೋಡಿದ್ರು ಅವನ ಪರನೇ ಮಾತಾಡ್ತೀರಾ ನೀವು. ನನ್ನನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಯಾವಾಗ ನೋಡಿದ್ರು ಅವನ ಪರನೇ ಮಾತಾಡ್ತಾ ಇರ್ತೀರಾ. ನಾನು ನೋಡ್ತಾ ಇದ್ದೀನಿ ಮದುವೆ ಆದಾಗಿಂದ.
ಹಂಗಲ್ಲಮ್ಮ, ಇಂಡಿಯಾ ಅಂತಂದರೆ ನಾವು ಅಲ್ಲಿದ್ದು ಬಂದವರಲ್ವಾ, ಅಲ್ಲಿ ತುಂಬಾ ಸಂಪ್ರದಾಯ ಇರುತ್ತೆ, ಅದೆಲ್ಲ ನಿನಗೆ ಗೊತ್ತಾಗಲ್ಲ. ಯಾವತ್ತಾದ್ರೂ ಒಂದು ದಿವಸ ಹೋಗಿದ್ರೆ ಅದ್ರ ಬಗ್ಗೆ ಗೊತ್ತಾಗ್ತಾ ಇತ್ತು ನಿನಗೆ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಅವನು ಎಲ್ಲಾದ್ರೂ ಸಮಯ ನೋಡಿ ಸಂದರ್ಭ ಹೇಳ್ತಾನೆ ಎಲ್ಲರಿಗೂ. ಯಾಕೆ ಇಷ್ಟೊಂದು ಆತರ ಪಡ್ತಾ ಇದೀಯ ನೀನು?
Stop it ma'am. Aunty ಹೇಳ್ತಾ ಇರೋದು ಕರೆಕ್ಟಾಗಿದೆ ರೀಟಾ. ನನ್ನ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ. ಬಟ್ ಈಗ ಸಮಯ ನೋಡಿ ನಮ್ಮ ಅಮ್ಮಗೆ ತಿಳಿಸ್ತೀನಿ ಆಯ್ತಾ? ನಮ್ಮ ಅಮ್ಮಗೆ ತಿಳ್ಸೋಕ್ಕಾಗದಿದ್ರು ನಮ್ಮ ಅಣ್ಣ ವಿಜಯ್ ಅಣ್ಣ ಇದ್ದಾರೆ. ಅವ್ರು ನಂಗೆ ಅಣ್ಣ ಅಲ್ಲ, ಒಳ್ಳೆ ಫ್ರೆಂಡ್ ಥರ. ನಾನು ಅವ್ರ ಹತ್ರ ಎಲ್ಲ ವಿಷಯ ಹೇಳ್ತೀನಿ. ನೀನು ಆ ಥರ ಪಡಬೇಡ ಎಲ್ಲದಕ್ಕೂ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ. ಛೇ, ಹೋಗಿ ಹೋಗಿ ನಿನ್ನೇನು ಮದುವೆ ಆದ್ನಲ್ಲ. ಎಷ್ಟೊಂದು ಜನ ನನ್ನನ್ನು ಪ್ರಪೋಸ್ ಮಾಡಿದ್ರು. ನನಗೆ ಬುದ್ಧಿ ಇಲ್ಲ, ಹೋಗಿ ಹೋಗಿ ನಿನ್ನೇನು ಮದುವೆ ಆದ್ನಲ್ಲ. ಥು.
ಯಾಕೆ, ಏನಾಯ್ತು ಇವಾಗ? ಯಾಕೆ ಹಿಂಗೆಲ್ಲ ಆಡ್ತಾ ಇದೀಯ ನೀನು? ಹಾಂ, ಸುಮ್ಮನೆ ಇರೋಕ್ಕಾಗಲ್ವಾ? ಅವನೇನು ಮಾಡ್ದ ಇವಾಗ?
ಸರಿ ಆಯಿತು, ನೀವು ಹೇಳಿದ ಕಂಡೀಷನ್ಗೆಲ್ಲ ಹೋಗ್ತೀನಿ. ಯಾವಾಗ ಕರ್ಕೊಂಡು ಹೋಗ್ತೀರಾ? ನನ್ನ ಅತ್ತೆ ಮಾವನ್ನ ನೋಡಬೇಕು. ಸರಿ, ನಾಳೆ ಈವ್ನಿಂಗ್ ಹೊರಡೋಣ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿ ಅಂತ ಮಾತ್ರ ಅಲ್ಲಿ ಹೇಳ್ಬಾರ್ದು ಆಯಿತಾ? ಫ್ರೆಂಡ್ ಅಂತ ಹೇಳ್ಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಮತ್ತೆ ಏನಾದರೂ ಅಲ್ಲಿ ಪ್ರಾಬ್ಲಮ್ ಆದರೆ ನಾನು ನೋಡು. ಸರಿ ಆಯಿತು ಅಂತ ಹೇಳಿದ್ನಲ್ಲ, ಮತ್ತೆ ಏನು ಕೇಳಿದ್ದೀನ ಪದೇ ಪದೇ ಹೇಳ್ತಾ ಇದೀಯಾ?
ಏ ರೀಟಾ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಮದುವೆ ಆದ್ಮೇಲೆ ಆದರೂ ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಂತೀಯ ಅಂತ ಅನ್ಕೊಂಡ್ರೆ ಇನ್ನೂ ಜಾಸ್ತಿ ಮಾಡ್ಕೊಂಡಿದ್ಯಲ್ಲ ನೀನು.
ಅಮ್ಮ, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ ನೀವು? ಇವನ ಹತ್ರ ನಾನು ಮಾತಾಡ್ತಾ ಇರೋದು ಅರ್ಥ ಆಯ್ತಾ?
ಅವನ ಫ್ಯಾಮಿಲಿ ಎಲ್ಲ ಇಂಡಿಯಾದಲ್ಲಿ ಇದೆ ಅಂತ ಗೊತ್ತಿದ್ದು ತಾನೇ ನೀನು ಅವನ್ನ ಇಷ್ಟಪಟ್ಟಿದ್ದು. ನೀನು ಇಷ್ಟಪಟ್ಟೆ ಅಂತ ತಾನೇ ನಾವು ಮದುವೆ ಮಾಡಿಸಿದ್ದು. ಇವಾಗ ಯಾಕೆ ಎಲ್ಲದಕ್ಕೂ ಕೊಂಕು ಮಾತಾಡ್ತೀಯಾ? ಹಾಂ,
ಅಮ್ಮ, ಇವನು ಈ ಥರ ಡಬಲ್ ಗೇಮ್ ಮಾಡ್ತಾನೆ ಅಂತ ನನಗೇನು ಗೊತ್ತಿತ್ತಮ್ಮ? ಇವಾಗ ನೋಡಿ ಯಾವ ಥರ ಹೇಳ್ತಾ ಇದ್ದಾನೆ, ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳು, ಜಸ್ಟ್ ಫ್ರೆಂಡ್ ಅಂತ ಹೇಳು ಅಂತ. ನನಗೆ ಎಷ್ಟು ಬೇಜಾರಾಗಲ್ಲ. ಇವಾಗ ನಮ್ಮ ಮಧ್ಯೆ ಇದೆ ಸರಿ ವಿಷಯ, ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಾದ್ರೆ ಎಷ್ಟು ಆಡ್ಕೊಂಡು ನಗ್ತಾರೆ ಗೊತ್ತಾ ನಿಮಗೆ?
ಅವ್ರಿಗೆಲ್ಲ ಹೋಗಿ ಯಾರು ಹೇಳ್ತಾರೆ? ನೀನು ಹೇಳಿದ್ರೆ ಗೊತ್ತಾಗುತ್ತೆ, ಇನ್ಯಾರು ಹೇಳ್ತಾರೆ?
ನಾನೇ ಒಂದು ವೇಳೆ ಹೇಳಿದ್ರೆ?
ಹೇಳ್ಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡಿರು ಆಯ್ತಾ? ಸಂಜೆ ನೀನು ಕರ್ಕೊಂಡೋಗಿ ಕರ್ಕೊಂಬಪ್ಪ, ಬೇಗ ಬಂದ್ಬಿಟ್ರಿ, ತುಂಬ ದಿನ ಅಲ್ಲಿ ಉಳ್ಕೊಂಬಿಟ್ರಿ.
ಹಾಂ ಸರಿ ಆಂಟಿ ಆಯಿತು.
ಇವತ್ತು ಸಂಜೆನೇ ಫ್ಲೈಟ್ ಬುಕ್ ಮಾಡಿಸ್ತೀನಿ, ನಾಳೆ ಸಂಜೆ ಹೊರಡ್ರಿ ನೀವು.
ಹಾಂ ಸರಿ ಆಂಟಿ ಆಯಿತು.
ನಿನಗೂ ಹೇಳ್ತಾ ಇರೋದೆ, ಅಲ್ಲೂ ದುಡುಕಿ ಮಾತಾಡಬೇಡ ಆಯ್ತಾ?
ಸರಿ ಆಯಿತು. ಸೀರೆಲಿ ಹುಡುಗಿನ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿ ಕೊಡಬೇಕಿತ್ತು, ಹೇಳಿಲ್ಲ ನಮ್ಮ ಟೀಚರು. ಓ, ನೆನ್ನೆ ಮಾಡಿರೋ ವೀಡಿಯೋಗಳಿಗೆ ಅದೆಷ್ಟು ಲೈಕ್ಗಳು ಬಂದವೆ, ಫಾಲೋವರ್ಸ್ 2000 ಆಗ್ಬಿಟ್ಟಾರೆ. ಬರೀ 3 ದಿವಸದಿಂದ ನಾನು ವೀಡಿಯೋಗಳು ಮಾಡ್ತಾ ಇರೋದು ಅಷ್ಟೇ. ಹಾಂ, ಎಷ್ಟೊಂದು ಜನ ಫಾಲೋವರ್ಸ್ ಆಗ್ಬಿಟ್ಟವ್ರೆ. ಕಾಮೆಂಟ್ಗಳು ನೋಡು, ಅವ್ನು ಯಾವನೋ ಒಬ್ಬನ ಹೆಂಗಂಗ ಹಾಕ್ತಾನೆ ಕಾಮೆಂಟ್ ಗ್ರೂಪ್ ನನ್ನ ಮಗನು, ನಿಂಗೆ ಈ ವಯಸ್ಸಿನಾಗೆಲ್ಲ ಬೇಕಾಗಿತ್ತಾ ಅಂತ. ಹಾಂ, ಏ ನಾನೇ ಅಜ್ಜಿ ಆಗೋಗ್ಬಿಟ್ಟಿದ್ದೀನ? ಹೋಗಲೇ ಹೋಗ, ನಿಮ್ಮ ಅಮ್ಮನ ವಯಸ್ಸಾಗಿರೋದು ನಂಕಲ್ಲ.
ಕಣ್ಣಲೆ ಬಚ್ಚಿಡಲ ನನ್ನಲೆ ಮುಚ್ಚಿಡಲ, ಹೇಗಪ್ಪ ಕಾಪಾಡಲಿ, ಚಿನ್ನದಂತ ಹುಡುಗ ನನ್ನೋನು, ನನ್ನ ಬಳಗ ಇವನು ಗೋಪಾಲ ಗೊತ್ತೇನು.
ಲೇ ಕಳ, ಏನಿದು? ಸುನಂದಿ ಫೋನ್ ಇಟ್ಕೊಂಡು ಅದೇನು ಮಾಡ್ತಾವಳೆ?
ನಾವು ಪಟೇಲಣ್ಣ, ಅದೇನೋ ಫೋನಾಗ ಇನ್ಸ್ಟಾಗ್ರಾಮ್ ಅಂತ ಐತಂತೆ, ರೀಲ್ಸ್ ಅಂತೆ, ಅದು ಮಾಡ್ತಾಳೆ ಇವಳು. ನೋಡು, ಎಷ್ಟೊಂದು ಜನ ಫಾಲೋವರ್ಸ್ ಎಲ್ಲ ಬಂದವರಂತೆ. ರಾತ್ರಿ ನಮ್ಮ ಗೌರಿ ಅಂತ ಇದ್ಲು, ಏನಪ್ಪ ಫೇಮಸ್ ಆಗೋಗ್ಬಿಟ್ಟವಳೆ ಸುನಂದಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾವಳೆ.
ಲೇ ಕಳ, ನಾನೊಂದು ಹಾಡಾಕ್ತೀನಿ ನೋಡ್ತಾ ಇರಂಗೆ.
ಹ್ಞೂ ಹ್ಞೂ ಹೇಳಣ್ಣ, ಹೇಳು ಹೇಳು.
ನಿಲ್ಲೆ ನಿಲ್ಲೇ ಕಾವೇರಿ, ಮುತ್ತು ಕೊಡೋದಿಲ್ಲ ಯಾಮಾರಿ, ನಾ ಒಳ್ಳೆ ಹುಡುಗ ಅಲ್ಲ, ನಾ ನೋಡಕ್ಕೆ ಚೆಂದಾಗಿಲ್ವಾ, ನನ್ನ ಪ್ರೀತಿ ಮಾಡೋಕ್ಕಿಲ್ವಾ, ಬಲ್ ಬಲ್ ಮಾತಾಡೋಕ್ಕಿಲ್ವಾ, ಬಲ್ ಬಲ್ ಮಾತಾಡೋಕ್ಕಿಲ್ವಾ.
ಯಾವ ನೀನು ನನ್ನ ಹಿಂದ್ಗಡೆ ಬಂದು ಹಾಡುಗಳು ಹೇಳ್ತಾ ಇರೋಣ? ಹಾ.
ಸುನಂದಿ, ಸುನಂದಿ.
ಏನು ಸುನಂದಿ, ಅದೇನೋ ಹಾಡುಗಳೆಲ್ಲ ಮಾಡಿಬಿಟ್ಟು ಫೇಮಸ್ ಆಗೋಗ್ಬಿಟ್ಟಿದ್ಯಂತೆ ಫೋನಾಗೆಲ್ಲನೂ.
ಹ್ಞೂ ಪಟೇಲಣ್ಣ, ಇವಾಗ ಫೇಮಸ್ಸು ಸುನಂದಿ. ಓ, ನಮ್ಮ ಸುತ್ತಮುತ್ತ ಊರುಗಳಿಗೆಲ್ಲ ಫೇಮಸ್ ಆಗೋಗ್ಬಿಟ್ಟವಳೆ.
ಹೌದಾ? ನಿಮ್ಮ ಫೋನ್ಗಳೆಲ್ಲ ನೋಡ್ದಾ ನಾನು ಮಾಡ್ತಾ ಇರೋ ವಿಡಿಯೋಗಳನ್ನೆಲ್ಲ ಕಳ?
ಹ್ಞೂ ನೋಡಿದ್ನಿ, ಚೆನ್ನಾಗಿ ವಿಡಿಯೋ ಮಾಡ್ತಾ ಇದೆಯಾ. ಓ ಸೂಪರ್ ಸೂಪರು, ನಾನು ಕಾಮೆಂಟ್ ಮಾಡಿದ್ದೀನಿ ನೋಡು ಸೂಪರ್ ಅಂತ.
ಓ, ಅದ್ ನಿಂದೇನಾ ಕಾಮೆಂಟು? ಕಾಳಿಂಗ ಸರ್ಪದ ಫೋಟೋ ಹಾಕಿ ಕಾಳಿಂಗ ಸರ್ಪ ಅಂತಾನೆ ಹೆಸರಿಕ್ಬಿಟ್ಟಿದ್ಯಾ? ಅದೇ ಕೈ ಹೆಸರು ಚೇಂಜ್ ಮಾಡಿರೋದು?
ನಾವು ಹಂಗೆ ಡಿಫ್ರೆಂಟು, ಅದಕ್ಕೆ ಚೇಂಜ್ ಮಾಡಿರೋದು.
ಲೇ ಕಳ, ನಂದು ಫೋನ್ ಕೊಡ್ತೀನಿ. ಸುನಂದಿ ವೀಡಿಯೋಗಳು ಯಾವ್ದ್ರಾಗ ಬರ್ತವೆ ನಂಗೂ ಹಂಗೆ ನೋಡ್ಸ್ಕೊಡ, ನಾನು ನೋಡ್ಬಿಟ್ಟು ಲೈಕ್ ಕೊಡ್ತೀನಿ. ಕಾಮೆಂಟು ಓದೋಕ್ಕೆಲ್ಲ ಬರಲ್ಲ, ನೋಡ್ಬಿಟ್ಟು ಲೈಕ್ ಕೊಡ್ತೀನಿ, ಹಂಗೆ ನೋಡ್ಸ್ಕೊಡ ನಂಗೂ.
ಆಯ್ತಣ್ಣ, ಆಯ್ತು ಆಯಿತು. ನಮ್ಮ ಸುನಂದಿಗೆ ನಾವು ಸಪೋರ್ಟ್ ಮಾಡ್ತೀರಾ, ಇನ್ಯಾರು ಸಪೋರ್ಟ್ ಮಾಡ್ತಾರೆ?
ಹಂಗಾದ್ರೆ ನಮ್ಮ ವಿಡಿಯೋಗಳೆಲ್ಲ ನೋಡ್ತಾ ಇದೀಯನ ಕಳ ನೀನು?
ಹ್ಞೂ ನೋಡ್ತಾ ಇದ್ದೀನಿ.
ಏ ಏನ್ರ ಇಲ್ಲಿ ನಿಂತ್ಕೊಂಡಿದ್ದೀರಾ? ಏ ಚೇರ್ಮನ್ ಬಾರಯ್ಯ, ನೋಡಿ ನಮ್ಮ ಸುನಂದಿ ಎಷ್ಟು ಚೆನ್ನಾಗಿ ವೀಡಿಯೋಗಳೆಲ್ಲ ಮಾಡ್ತಾಳೆ. ಬಾ ಬಾ, ನಿನ್ನ ಫೋನಾಗು ನೋಡು, ಲೈಕು ಕಾಮೆಂಟು ಎಲ್ಲ ಕೊಡು. ಹ್ಞೂ ನನ್ನ ಫೋನಾಗು ಬರ್ತಾವೆ ಸುನಂದಿ ವೀಡಿಯೋಗಳೆಲ್ಲನೂ, ನಾನು ನೋಡ್ತಾ ಇದ್ದೀನಿ, ಲೈಕು ಎಲ್ಲ ಕೊಡ್ತಾ ಇದ್ದೀನಿ. ಒಳ್ಳೆ ಚೆನ್ನಾಗಿ ಮಾಡ್ತಾ ಇದೆಯಲ್ಲ ಸುನಂದಿ, ಸೂಪರ್ ಸೂಪರ್ ನೀನು. ನಮ್ಮೂರಾಗ ಯಾರೂ ಇಲ್ಲ ನೋಡು, ನೀನೇ ಗ್ರೇಟು. ನಮ್ಮ ಸುತ್ತಮುತ್ತ ಊರುಗಳಿಗೆಲ್ಲ ಫೇಮಸ್ ಆಗೋಗ್ಬಿಟ್ಟಿದ್ಯಾ ನೀನು. ಸುನಂದಿ, ಸುನಂದಿ, ಇದು ಮಾಡೆ.
ಏನ?
ಆವಾಗ ಹೆಂಗಿದ್ದು ಇವಾಗೂ ಹಂಗೆ ಇದೆಯಾ ಹೋಗು, ಒಳ್ಳೆ ಪಿಕ್ಚರ್ ಆಕ್ಟ್ರೆಸ್ ಹೀರೋಯಿನ್ ಇದ್ದಂಗೆ. ಓಹೋ, ಬ್ಯೂಟಿಫುಲ್ ಸ್ಮೈಲು, ಸೂಪರ್ ಸೂಪರು.
ಇವಾಗ ನೀವೆಲ್ಲ ಹೋಗಿಲ್ಲ ಅಂತಂದ್ರೆ ನಮ್ಮ ಅಮ್ಮನ್ ಬಂದು ನಿಮ್ಗೆ ಸೂಪರ್ ಮಾಡ್ತಾಳೆ. ಜಾಗ ಖಾಲಿ ಮಾಡ್ರಿ ಇಲ್ಲಿಂದ ಎಲ್ಲಾರು.
ಏ ನಿಮ್ಮ ಅಮ್ಮನ ಕತೆ ಕಟ್ಕೋ, ಆ ಮುದುಕಿ ಊರು ಹೋಗುವಂಥದ್ದೇ ಕಾಡು ಬಾ ಅಂತದೆ, ಆ ಅಮ್ಮನ್ಗೆ ಏನಾಗಬೇಕು?
ಏ, ಏನ್ರ ಇದು? ನಮ್ಮನೆ ಮುಂದೆ ಇಷ್ಟು ಜನ ನಿಂತ್ಕೊಂಡಿದ್ರೆ? ಏ ಕಳ್ಳ ಪಟೇಲ, ಯಾಕ್ರೋ?
ನಮ್ಮ ಅಮ್ಮನ್ ಬಂದು, ನಮ್ಮ ಅಮ್ಮನ್ ಬಂದ್ಲು. ನಿಮ್ಗೂ ಎಲ್ಲಾರ್ಗೂ ಸೇರಿ ನಂಗೂ ಮರ್ಯಾದೆ ಮಾಡ್ತಾಳೆ. ಫಸ್ಟ್ ಇಲ್ಲಿಂದ ಹೋಗ್ರಪ್ಪ.
ಅಯ್ಯ, ನಿಮ್ಮ ಅಮ್ಮನ ಅದೆಲ್ಲಿ ತಿಂದು ಹೊಟ್ಟೆ ತುಂಬ ಅದೆಲ್ಲಿ ನಿದ್ದೋತಾವಳ. ನೀನು ವೀಡಿಯೋ ಮಾಡು ಮಾಡು ಮಾಡು, ನಾವೆಲ್ಲ ಸಪೋರ್ಟ್ ಮಾಡ್ತೀರಿ ನಿಂಕ.
ಅಯ್ಯ, ನಿನ್ ಮಕ ಮುಚ್ಚೋಗ, ಹತ್ ನೋಡಿಂದ ಬರ್ತಾವಳೆ.
ಜಯಮ್ಮ.
ಏ, ಯಾಕ ಚೇರ್ಮನ್ ಅಪ್ಪ, ನಮ್ಮನೆ ಹತ್ರ ನಿಮ್ಗೆಲ್ಲ ಕೆಲಸ? ಬರ್ತೀನಿರ್ರಾ. ಅವಳೇ ಇವಳು ಮಕ ಮುಚ್ಚೋಗ. ಇವಳಿಗೆ ಇವತ್ತು ಏನು ಮಾಡ್ತೀನಿ ಅಂತ ನೋಡ್ತಾ ಇರೋ. ಆ ಮೊಬೈಲು ಆ ಕೋಲು ಎಲ್ಲ ಮುರಿದಾಕ್ತಿದ್ರೆ ನಾನು ಯಾರಾಗಬೇಕು? ಹೆಸರು ಚೇಂಜ್ ಮಾಡ್ಕೊಂತೀನಿ.